ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಹೋದ ವಾರನಾಗ ಸ್ಟಾಕ್ ಮಾರ್ಕೆಟ್ನ ಏನೇನಾತಂತ ನೋಡೋಣ. ಈಗ ಬರೋ ವಾರನಾಗ ಏನೇನು ದೊಡ್ಡ ದೊಡ್ಡ ಇವೆಂಟ್ ಇದಾವ, F I D S data ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದಾ, ಈ ವಾರನಾಗ Nifty zero point three two percentage ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದಾ, zero point six five percentage ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಸೆನ್ಸೆಕ್ಸ್ ನೋಡ್ಬೋದಾ, zero point three one percentage ಬಿದ್ದ ಕ್ಲೋಸಿಂಗ್ ಕೊಟ್ಟೈತೆ ಅಂತ ನಾವು ಅನ್ಬೋದ. ಮೂರು ಇಂಡೆಕ್ಸ್ ವೀಕ್ಷಕರೇ ಹೋದ ವಾರನಾಗ ನೆಗೆಟಿವ್ನ ಕ್ಲೋಸಿಂಗ್ ಕೊಟ್ಟಾವ. ಸ್ಟಾರ್ಟಿಂಗ್ ಪಾಸಿಟಿವ್ ಇದ್ದು ರೀ. ಪಾಸಿಟಿವ್ ರಾಗ ಮೇನ್ ರೀಸನ್ ಏನಂತಂದ್ರೆ ಇಂಡಿಯಾ ಮತ್ತು ಯು ಎಸ್ ಟ್ರೇಡ್ ಡೀಲ್ ಆಗ್ಬೋದು. ಯು ಎಸ್ ಇಂಡಿಯಾ ಮ್ಯಾಗ ಐವತ್ತು ಪರ್ಸೆಂಟೇಜ್ ಏನು ಟೆರಿಫ್ ಹಚ್ಚೈತಿ, ಅದನ್ನು ಕಡಿಮೆ ಮಾಡಿ ಹದಿನೈದರಿಂದ ಹದಿನಾರು ಪರ್ಸೆಂಟೇಜ್ ಮಾಡ್ಬೋದು. ಆ ಥರ ಎಲ್ಲ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬಂದು ಅದ ಕಾರಣ ನಿಫ್ಟಿರ ಇಪ್ಪತ್ತಾರು ಸಾವಿರ ಲೆವೆಲ್ ಮ್ಯಾಗ ಹೋಗಿತ್ತು ರೀ. ಬಟ್ ಈ ನ್ಯೂಸ್ ಅಫಿಷಿಯಲ್ ಇಲ್ಲ ಇದಿಲ್ಲ ಅನ್ನೋ ಕಾರಣದಿಂದ ಆ ಲೆವೆಲನ್ನು ತಡಿಲಿಲ್ಲ. ಮತ್ತು ನಿಫ್ಟಿ ನೋಡ್ಬೋದು ಈಗ ಕರೆಂಟ್ ಇಪ್ಪತ್ತೈದು ಸಾವಿರದ ಏಳ್ನೂರ ತೊಂಬತ್ತೈದಕ್ಕನ್ನ ಟ್ರೇಡ್ ಆಗತೈತಂತ ನಾವು ಅನ್ಬೋದು. ಓವರ್ ಆಲ್ ಹೋದ ವಾರನಾಗ ಮಾರ್ಕೆಟ್ ಭಾಳ ಕಡಿಮೆ ಟೈಮ್ ಓಪನ್ ಇತ್ತು ರೀ. ಎರಡು ಹಾಲಿಡೇನೂ ಇದ್ದು ದೀಪಾವಳಿ ಸಂಬಂಧ. ಆದ್ರೂ ವೀಕ್ಷಕರೇ ಭಾಳ ಏರಿಳಿತವನ್ನು ತೋರಿಸಿತ್ತು ಹೋದ ವಾರನಾಗ. ಈಗ ಬರೀ ನಾವು ಶುಕ್ರವಾರ ದಿನ ಯು ಎಸ್ ಮಾರ್ಕೆಟ್ ಯಾವ ಥರ ಕ್ಲೋಸಿಂಗ್ ಕೊಟ್ಟೈತಂತ ನೋಡೋಣ. ಶುಕ್ರವಾರ ದಿನ ಡೌ ಜೋನ್ಸ್ ಒನ್ ಪರ್ಸೆಂಟ್ಗಿಂತ ಹೆಚ್ಚೇರಿ ಕ್ಲೋಸಿಂಗ್ ಕೊಟ್ಟೈತಿ. S and P five hundred zero point seven nine percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. Nasdaq one point one five percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಶುಕ್ರವಾರ ಯು ಎಸ್ ಮಾರ್ಕೆಟ್ ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟೈತ್ರಿ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಇಪ್ಪತ್ನಾಲ್ಕು ಅಕ್ಟೋಬರ್ ದಿನ ಯು ಎಸ್ ಇನ್ಫ್ಲೇಷನ್ ಡೇಟಾ ಬಂತ. ಅನುಮಾನ ತ್ರೀ ಪಾಯಿಂಟ್ ಒನ್ ಪರ್ಸೆಂಟೇಜ್ ಬರ್ಬೋದು ಅಂತಿತ್ತ, ಬಟ್ ಆ್ಯಕ್ಚುಯಲ್ ಮೂರು ಪರ್ಸೆಂಟೇಜಿದ ಬಂತ. ಅನುಮಾನಕ್ಕಿಂತ ಕಡಿಮೆ ಇನ್ಫ್ಲೇಷನ್ you ಎಸ್ನಾಗ ಬಂದಿದ್ರಿಂದ ಪಾಸಿಟಿವ್ ಆತ. ಅದರದನ್ನ ಪರಿಣಾಮ ಯು ಎಸ್ ಸ್ಟಾಕ್ ಮಾರ್ಕೆಟ್ನಾಗ ಶುಕ್ರವಾರ ಕಾಣಿತಂತ ನಾವು ಅನ್ಬೋದ. ನೋಡ್ರಿ, ಅಕ್ಟೋಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಿಗೆ ಯು ಎಸ್ the federal reserve bank ಅಥವಾ ಎಫ್ ಒ ಎಮ್ ಸಿದ ಮೀಟಿಂಗ್ ಐತಂತ ನಾವು ಅನ್ಬೋದ. ಆ ಮೀಟಿಂಗ್ನ್ಯಾಗ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ಬೋದು ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಅಂತ ಎಲ್ಲ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಅದರಿಂದನೂ main reason U S inflation data. U S inflation data ನೋಡ್ಬೋದು ವೀಕ್ಷಕರೇ, ಹೋದ ಕ್ವಾರ್ಟರ್ನಾಗೂ ಅನುಮಾನ ಎಷ್ಟಿತ್ತು ಅಷ್ಟು ಬಂತ. ಈ ಕ್ವಾರ್ಟರ್ ನೋಡ್ಬೋದು ನೀವು ಅನುಮಾನಕ್ಕಿಂತ ಕಡಿಮೆ ಬಂದೈತಿ. ಆದ ಕಾರಣ ವೀಕ್ಷಕರೇ ಅನುಮಾನಕ್ಕಿಂತ ಕಡಿಮೆ ಇನ್ಫ್ಲೇಷನ್ ಯು ಎಸ್ನಾಗ ಬರೋದ್ರಿಂದ ಏನ್ರಿ ಈ ಮೀಟಿಂಗ್ ಐತ್ಲ ರೀ ಈಗ ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅಕ್ಟೋಬರ್ಗೆ, ಆ ಮೀಟಿಂಗ್ನಾಗ interest rate U S federal ರಿಸರ್ವ್ದ chairman Powell ಅವ್ರು ಮಾಡ್ಬೋದು ಕಡಿಮೆ ಅಂತ ಎಲ್ಲರೂ ಅನುಮಾನ ಇಟ್ಕೊಂಡು ಕುಂತಾರೆ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್. ಅನುಮಾನ ಪ್ರಕಾರನ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಿದ್ರಂತಂದ್ರೆ ನಮ್ಮ ದೇಶ stock market, U S stock market, ಜಗತ್ತದೆಲ್ಲ stock market ಭಾಳ ಇರ್ತಾವ. ಏನ್ರೆ ಅನುಮಾನ ಪ್ರಕಾರ ಮಾಡಲಿಲ್ಲ ಯಥಾಸ್ಥಿತಿ ಇಟ್ರೂ ಏನು ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಏನ್ರೆ ಇಂಟ್ರೆಸ್ಟ್ ರೇಟ್ ಏರ್ಸಿರಂತಂದ್ರೆ ಅದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತೆ. ಅದ ಕಾರಣ ಅದ್ರ ಮ್ಯಾಗ ಕಣ್ಣು ಇರ್ಬೇಕು. ಮತ್ತೊಂದು ಏನಂತಂದ್ರೆ ಅಕ್ಟೋಬರ್ ಮೂವತ್ತು ತಾರೀಕು ಇಪ್ಪತ್ತೊಂಬತ್ತು ತಾರೀಕು ರೀ ಯು ಎಸ್ ಫೆಡ್ದ ಮೀಟಿಂಗ್ ಐತಿ. ಬಟ್ ಅಕ್ಟೋಬರ್ ಮೂವತ್ತು ತಾರೀಕು ನೋಡ್ಬೋದು ನೀವು ಯು ಎಸ್ the G D P data ಬರೋದೈತಿ. ಅದ ಕಾರಣ ಆ ಜಿ ಡಿ ಪಿ ಡೇಟಾದ ಮ್ಯಾಗು ಕಣ್ಣು ಇರ್ಬೇಕು, ಯಾವ ಥರ ಬರ್ತೈತೆ ಅಂತ ನಾವು ನೋಡ್ಬೇಕು. ಮತ್ತೊಂದು ಏನಂತಂದ್ರೆ U S shut down U S shut down ಆಗಿ ಇಪ್ಪತ್ತಾರು ದಿನ ಆತ. ಈಗನೂ ವೀಕ್ಷಕರೇ ಶಟ್ ಡೌನ್ ಕಂಟಿನ್ಯೂನ ನಡೆದೈತಿ. ಆದ ಕಾರಣ ಇದು ಎಷ್ಟು ದಿನ ನಡೀತೈತೆ ಅಷ್ಟ ಜಗತ್ತದೆಲ್ಲ ಸ್ಟಾಕ್ ಮಾರ್ಕೆಟ್ಗಳ್ಗೆ ನೆಗೆಟಿವ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ಬೋದಾ.
ನೋಡ್ಬೇಕೀಗ ಯಾವಾಗ ಕ್ಲೋಸ್ ಆಗ್ತೈತಿ ಶಟ್ ಡೌನ. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ನಿಮ್ಮೆಲ್ಲರಿಗೂ ಗುರ್ತಿರ್ಬೋದು, ಮಲೇಷ್ಯಾನಾಗ ಎರಡು ಸಾವಿರದ ಇಪ್ಪತ್ತೈದರದ ಏಷ್ಯನ್ ಸಮ್ಮಿಟ್ ಆಗತೈತಿ. ಅಲ್ಲಿ ಇವತ್ತು ಡೊನಾಲ್ಡ್ ಟ್ರಂಪ್ ಅವರ ರೀಚ್ ಆದ್ರ. ನರೇಂದ್ರ ಮೋದಿ ಅವರು ಆ ಸಮ್ಮಿಟಿಗೆ ಅಟೆಂಡ್ ಆಗ್ಬೋದ, ಅಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಮೋದಿ ಅವರ ಮಾತಾಡ್ಬೋದ, ಮೀಟಿಂಗ್ ಮಾಡ್ಬೋದ, ಯು ಎಸ್ ಮತ್ತು ಇಂಡಿಯಾ ಟ್ರೇಡ್ ಡೀಲ್ ಬಗ್ಗೆ ಮಾತಾಡ್ಬೋದು, ಹಂಗೆ ಹಿಂಗೆ ಅಂತ ಅನುಮಾನ ಇತ್ತ. ಬಟ್ ನ್ಯೂಸ್ ಬರತೈತಿ. ಆ ನ್ಯೂಸ್ ಏನಂತಂದ್ರೆ ನರೇಂದ್ರ ಮೋದಿ ಅವರ ಏಷ್ಯನ್ ಸಮ್ಮಿಟಿಗೆ ಹೋಗಂಗಿಲ್ಲ ಅಂತ್ರಿ ಮಲೇಷ್ಯಾಗ, ವರ್ಚುವಲಿನ ಅಟೆಂಡ್ ಮಾಡೋರಂತ. ಅದ ಕಾರಣ ಇದೊಂದು ನೆಗೆಟಿವ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ಬೋದು. ಮತ್ತೊಂದು ರೀಸನ್ ಏನಂತಂದ್ರೆ ಅಕ್ಟೋಬರ್ ಮೂವತ್ತು ತಾರೀಕನ್ನ ಯು ಎಸ್ ಮತ್ತು ಏನು ಚೀನಾ ಪ್ರೆಸಿಡೆಂಟ್ ಇದ್ದಾರೆ ಡೊನಾಲ್ಡ್ ಟ್ರಂಪ್ ಅವ್ರು ಮತ್ತು she Jinping ಅವ್ರ ಅವ್ರ ವೀಕ್ಷಕರೇ ಮೀಟಿಂಗ್ ಮಾಡೋರು ಇದ್ದಾರಂತ. ನಾನು ಆ ಮೀಟಿಂಗ್ನ ಏನೇನಾಗ್ತೈತೆ ಅಂತ ನೋಡ್ಬೇಕಾ. ಮೇನ್ ಎಕ್ಸ್ಪರ್ಟ್ಗಳು ಏನು ಅನ್ನತ್ತಾರಂತಂದ್ರೆ ಆ ಮೀಟಿಂಗದ ಮೇನ್ ಉದ್ದೇಶ ಯು ಎಸ್ ಮತ್ತು ಚೀನಾ ಟ್ರೇಡ್ ಡೀಲ್ ಬಗ್ಗೆನೇ ಐತಿ. ಅದ ಕಾರಣ ಟ್ರೇಡ್ ಡೀಲ್ ಆಗ್ತೈತೋ ಇಲ್ಲೋ ಆ ಮೀಟಿಂಗ್ಲೆ ಅಂತ ನಾವು ನೋಡ್ಬೇಕಾ. F I D I's data ನೋಡ್ರೆ ನೋಡ್ಬೋದು, ಅಕ್ಟೋಬರ್ ಒಂದು ತಾರೀಕಿಂದ ಅಕ್ಟೋಬರ್ ಇಪ್ಪತ್ನಾಲ್ಕು ತಾರೀಕು ತನಕ ಎರಡು ನೂರ ನಲ್ವತ್ನಾಲ್ಕು ಕೋಟಿದ ಎಫ್ ಐಸ್ ಸೆಲ್ಲಿಂಗ್ ಬಂದೈತಿ. ಡಿ ಐಸ್ ನೋಡ್ಬೋದು ನೀವು ಮೂವತ್ತ್ಮೂರು ಸಾವಿರದ ಒಂಬತ್ತು ನೂರ ಎಂಬತ್ತೊಂಬತ್ತು ಕೋಟಿದ ಬಾಯಿಂಗ್ ಮಾಡ್ಯಾರ. ಎಫ್ ಐಸ್ ಸೆಲ್ಲಿಂಗ್ ಕಡಿಮೆ ಹಾಕೊಂತನ ಬರತೈತಿ. ಡಿ ಐಸ್ ಕಂಟಿನ್ಯೂ ಮೊದಲು ಬಾಯಿಂಗ್ ಮಾಡತ್ತೀರಿ, ಈಗನೂ ಬಾಯಿಂಗ್ ಮಾಡತ್ತಾರ. ಮತ್ತೊಂದು ಏನಂತಂದ್ರೆ ಮುಂದಿನ ವಾರನಾಗ ಮತ್ತು ಭಾಳ ಕಂಪ್ನಿದು ಕ್ವಾರ್ಟರ್ ಟುದು ರಿಸಲ್ಟ್ ಬರೋಯ್ತಾವ. ಆದ ಕಾರಣ ಅವ್ರ ರಿಸಲ್ಟ್ ಮ್ಯಾಗ ಕಣ್ಣಿರ್ಬೇಕು. ಅವ್ರ ರಿಸಲ್ಟ್ ಚಲೋ ಬಂದ್ರೆ ಮಾರ್ಕೆಟ್ ಪಾಸಿಟಿವ್ ಇರ್ತೈತೆ ರೀ, ಕೆಟ್ಟ ಬಂದ್ರೆ ಮಾರ್ಕೆಟ್ ನೆಗೆಟಿವ್ ಇರ್ತೈತೆ. ಆದ ಕಾರಣ ಕ್ವಾರ್ಟರ್ ಟು the result ಮ್ಯಾಗೂ ನಾವು ಕಣ್ಣು ಇಡ್ಬೇಕು. ಮತ್ತು ನೋಡ್ರೆ I P ಒಸ್ಗಳು ಬರತ್ತಾವ್ರಿ. ಇವತ್ತನೇ ಒಂದು I P ಒದ ವಿಡಿಯೋನ ಹಾಕೇನ. ಅದು I P O ಯಾವುದಂತಂದ್ರೆ M T R masala. M T R masala ನೀವು ನೋಡಿರ್ಬೋದು, ಸಾಂಬಾರು ಮಸಾಲ, ಪುಳಿಯೋಗರೆ ಮಸಾಲ. ಆ ಮಸಾಲಾದ ನಾವು ವೀಕ್ಷಕರಿಗೆ ಕಂಪ್ನಿದು I P O ಬರತೈತೆ. ಅದ್ರ ಬಗ್ಗೆ ಡೀಟೇಲ್ದಾಗ ನಾವು ವಿವರಣೆ ಮಾಡಿ ವಿಡಿಯೋ ಹಾಕೇನಿ ನಾನು. ಆ ವಿಡಿಯೋನ ಹೋಗಿ ನೋಡ್ಬೋದು ನನ್ನ ಚಾನಲ್ ಮ್ಯಾಗ. ಮತ್ತು I P ಒಗಳು ಬರತ್ತಾವ, ಅದ್ರ ಮ್ಯಾಗು ಮೇನ ಕಣ್ಣಿರ್ಬೇಕು ಮುಂದಿನ ವಾರನಾಗ. ಮತ್ತೊಂದೇನಂತಂದ್ರೆ ಇದು ಅಕ್ಟೋಬರ್ ತಿಂಗಳದ ಲಾಸ್ಟ್ ವೀಕ್ ಇರೋ ಕಾರಣ ಇದು ಮಂತ್ಲಿ ಎಕ್ಸ್ಪೈರಿದ ವೀಕ್ಷಕರ ವೀಕ್ ಐತಿ. ಆದ ಕಾರಣ ನೀವು ಟ್ರೇಡ್ ಮಾಡೋರಿದ್ರೆ ನಮ್ಮ ಮಾರ್ಕೆಟ್ನಾಗ ಅದು ಭಾಳ ಏರಿಳಿತವನ್ನು ತೋರಿಸ್ತೈತೆ ಮಾರ್ಕೆಟ್. ಮಂತ್ಲಿ ಎಕ್ಸ್ಪೈರಿ ಇರೋ ಕಾರಣ ನಾನು ಸ್ಟಾಪ್ ಲಾಸ್ ಹಚ್ಚಿನ ಟ್ರೇಡ್ ಮಾಡಿರಿ. ಮತ್ತೊಂದು ಏನಂತಂದ್ರೆ crude oil price, W T I crude oil ನೋಡ್ಬೋದಾ, ಅರವತ್ತೊಂದು ಪಾಯಿಂಟ್ ಐದು ಸೊನ್ನೆಗೆ ನಡೆದೈತೆ current price. Brent crude oil ಅರವತ್ತೈದು ಪಾಯಿಂಟ್ ಒಂಬತ್ತು ನಾಲ್ಕು ಡಾಲರ್ ನಡೆದೈತಿ. ಕ್ರೂಡ್ ಆಯಿಲನ್ನು ಅಲ್ಲೇ ವೀಕ್ಷಕರೇ ಟ್ರೇಡ್ ಮಾಡತೈತೆ ಅಂತ ನಾವು ಅನ್ಬೋದು. ಗೋಲ್ಡದ ಪ್ರೈಸ್ ನೋಡ್ರೆ ನೋಡ್ಬೋದ, ಗೋಲ್ಡನು ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಮ್ಯಾಗ ನಡ್ದೈತೆ ರೀ. ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಹತ್ತು ಗ್ರಾಮದ ಪ್ರೈಸ್. ಡಾಲರ್ ಮತ್ತು ರುಪೀಸ್ ನೋಡ್ರೆ ನೋಡ್ಬೋದ, ಡಾಲರ್ ರುಪೀಸ್ ನೋಡ್ರೆ one dollar is equal to eighty seven point eight two ನಡ್ದೈತಿ. ಡಾಲರ್ನು ವೀಕ್ಷಕರು ಏಯ್ಟಿ ಏಯ್ಟ್ ಏಯ್ಟಿ ಸೆವೆನ್ ಸಮೀಪನ ಟ್ರೇಡ್ ಆಗತೈತೆ ಅಂತ ನಾವು ಅನ್ಬೋದು. ಬಿಟ್ಕಾಯಿನ್ ನೋಡ್ಬೋದು, ಒಂದು ಲಕ್ಷದ ಹನ್ನೆರಡು ಸಾವಿರದ ಆರುನೂರು ಡಾಲರ್ ಬಿಟ್ಕಾಯಿನನ್ನು ಟ್ರೇಡ್ ಮಾಡತೈತಿ. ಮುಂದಿನ ವಾರನಾಗ ಯಾವುದ್ರ ಹಾಲಿಡೇ ಇದಾವ ಅಂತ ನೋಡ್ರೆ ಮುಂದಿನ ವಾರನಾಗ ಯಾವುದೂ ಹಾಲಿಡೇ ಇಲ್ಲ, ಐದು ದಿನ ಸ್ಟಾಕ್ ಮಾರ್ಕೆಟ್ ನಡಿತೈತಿ. ಓವರ್ ಆಲ್ ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ ನಿಮಗೆ ಗುರ್ತ ಇರ್ಬೋದು, ಏನೇನು ಮುಂದಿನ ವಾರನಾಗ ದೊಡ್ಡ ದೊಡ್ಡ ಇವೆಂಟ್ ಇದಾವ, ಹೋದ ವಾರನಾಗ ನಮ್ಮ ಸ್ಟಾಕ್ ಮಾರ್ಕೆಟ್ ಯಾವ ಥರ ಐತಂತ. ಮೇನ್ ವೀಕ್ಷಕರೇ, ಯಾವಾಗಿನ ತನಕ ಯು ಎಸ್ ಮತ್ತು ಇಂಡಿಯಾ ಟ್ರೇಡ್ ಡೀಲ್ ಆಗಂಗಿಲ್ಲ, ಅವಾಗಿನ ತನಕ ಮಾರ್ಕೆಟ್ ಇಪ್ಪತ್ತಾರು ಸಾವಿರ ಲೆವೆಲ್ದ ಮ್ಯಾಗ ಹೋಗಂಗಿಲ್ಲ ಅಂತ ನನಗನ್ನಿಸ್ತೈತಿ. ಯಾಕಂದ್ರೆ ಅದು ಒಂದು ನ್ಯೂಸ್ದಿಂದ ಮೊನ್ನೆ ದಿನ ಇಪ್ಪತ್ತಾರು ಸಾವಿರ ಲೆವೆಲ್ ಟಚ್ ಮಾಡಿತ್ತ. ಬಟ್ ಆ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬಂದಿದ್ದು, ಯಾವ ಅಫಿಷಿಯಲ್ ಹೇಳಿಕೆ ಬಂದಿರ್ಕಿಲ್ಲ ಇದು. ಏನರ ಅಫಿಷಿಯಲ್ ಹೇಳಿಕೆ ಬಂದಿದ್ರೆ ಖಂಡಿತವಾಗಿ ನಮ್ಮ ಮಾರ್ಕೆಟ್ ಮ್ಯಾಗ ಹೋಗೇ ಹೋಗ್ತಿತ್ತು. ಮತ್ತೊಂದು ಏನಂತಂದ್ರೆ ಏನು ರಷ್ಯಾದ ದೊಡ್ಡ ದೊಡ್ಡ ಆಯಿಲ್ ಕಂಪ್ನಿಗಳಿದಾವೆ, ಆ ಆಯಿಲ್ ಕಂಪ್ನಿಗಳಿಗೂ ವೀಕ್ಷಕರೇ ಯು ಎಸ್ ಸ್ಯಾಂಕ್ಷನ್ ಹತ್ತತೈತಿ. ಅದ ಕಾರಣ ಅದ್ರಲ್ಲೇನು ಸ್ವಲ್ಪ ಕ್ರೂಡ್ ಆಯಿಲ್ ಏರೈತ್ರಿ, ನೋಡ್ಬೋದು ನೀವು. ಅದ ಕಾರಣ ವೀಕ್ಷಕರೇ, ಯು ಎಸ್ ಯಾವಾಗಿನ ತನಕ ಇದೆಲ್ಲ ಮಾಡೋದು ಬಿಡಂಗಿಲ್ಲ, ಅವಾಗಿನ ತನಕ ಗ್ಲೋಬಲ್ನ ಎಲ್ಲ ಅನ್ಸರ್ಟನಿಟಿ ಇರೋದನ್ನು. ಅದ ಕಾರಣ ವೀಕ್ಷಕರೇ, ಎಷ್ಟಾಗ್ತೈತ ಜಲ್ದಿ ಇದೆಲ್ಲ ಟ್ರೇಡ್ ವಾರ್ ಅದೆಲ್ಲ ಮುಗ್ದು ಅಂತಂದ್ರೆ ನಮ್ಮ ಮಾರ್ಕೆಟಿಗೆ ಪಾಸಿಟಿವ್ನ ಅಂತ ಕನ್ಸಿಡರ್ ಮಾಡ್ಬೋದು. ಓವರಾಲ್ ಅವು ಆಗ್ತಾವೋ ಬಿಡ್ತಾವೋ ಟ್ರೇಡ್ ಡೀಲ್ ಆದಿದ್ದು ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ. ಏನ್ರಿ ಇಂಥ ಕೆಟ್ಟ ಸಮಯನಾಗೂ ನಮಗೆ ಚಲೋ ಕಂಪ್ನಿಗಳು ಸಿಕ್ಕು ಅಂತಂದ್ರೆ ಹತ್ರ ಹೂಡಿಕೆ ಮಾಡೋದ್ರ ಬಗ್ಗೆನೂ ಯೋಚನೆ ನಾವು ಮಾಡೋನು. ಯಾಕಂದ್ರೆ ಟ್ರೇಡ್ ಡೀಲ್ ಆಗ್ತೈತೋ ಬಿಡ್ತೈತೋ ಅದು ನಮ್ಮ ಕೈಯಾಗಿಲ್ಲ, ಅದು ಡೊನಾಲ್ಡ್ ಟ್ರಂಪ್ ಅವ್ರ ಕೈಯಾಗೈತಿ. ಓವರಾಲ್ ನಾವು ಲಾಂಗ್ ಟರ್ಮ್ ಹೂಡಿಕೆದಾರರಿದ್ದೇವೆ. ಒಂದೆರಡು ವರ್ಷ ನಮ್ಮ ಮಾರ್ಕೆಟ್ ರಿಟರ್ನ್ ಕೊಡಲಿಲ್ಲ ಅಂದ್ರೂ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಈ ಒಂದೆರಡು ವರ್ಷನಾಗ ನಮಗೆ ಕೆಟ್ಟ ಸಮಯನಾಗ ಚಲೋ ಕಂಪ್ನಿಗಳು ಚಲೋ ಪ್ರೈಸ್ನಾಗ ಸಿಕ್ಕು ಅಂದ್ರೆ ಬಾಯಿಂಗ್ ಮಾಡೋದ್ರ ಬಗ್ಗೆನ ನಾ ಪರ್ಸ್ನಲಿ ಯೋಚನೆ ಮಾಡ್ತೀನಿ. ಓವರಾಲ್ ಇದೈತೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಚಲೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.